ಜಿಂದಾಬಾದ್ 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 ಜಿಂದಾಬಾದ್.
ಕಳ್ಳ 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 ಕಳ್ಳ.
ಅವಿವೇಕಿ ಜಿ ಟಿ ದೇವೇಗೌಡನಿಗೆ, ದಲಿತ ವಿರೋಧಿ ಜಿ ಟಿ ದೇವೇಗೌಡನಿಗೆ, ಮೀಸಲಾತಿ ವಿರೋಧಿ ಜಿ ಟಿ ದೇವೇಗೌಡನಿಗೆ.
ಏನು ಕರ್ನಾಟಕ ವಿಧಾನಸಭೆಯಲ್ಲಿ ಸದನದಲ್ಲಿ ಶಾಸಕ ಜಿ ಟಿ ದೇವೇಗೌಡರು ಏನು ಮೀಸಲಾತಿ ವಿರೋಧಿ, ದಲಿತ ವಿರೋಧಿ, ಸಂವಿಧಾನ ವಿರೋಧಿಯನ್ನ ಹೇಳಿಕೆ ಕೊಟ್ಟಿದ್ದಾನೆ. ಅವನಿಗೆ ಇಡೀ ರಾಜ್ಯದಲ್ಲಿ ಎಲ್ಲಿ ಸಿಗ್ತಾನೆ ಅಲ್ಲಿಗೆ ದಲಿತರು ಚಪ್ಪಲಿ ಸೇವೆಯನ್ನು ಮಾಡಬೇಕು ಅಂತ ಈ ಮೂಲಕ ಆಗ್ರಹ ಮಾಡ್ತೀನಿ. ನಮ್ಮ ಜನರು ಅವನಿಗೆ ಇಷ್ಟ ಗೆಲ್ಸಿ ಗೆಲ್ಸಿ ಕಳಿಸಿರೋದಕ್ಕೆ ಆ ಕೊಬ್ಬು ಜಾಸ್ತಿ ಆಗಿದೆ. ಈ ಇಮ್ಮಿಡಿಯೇಟ್ ಅವನು ಎಲ್ಲಿ ಸಿಗ್ತಾನೆ ಅಲ್ಲಿ ಈ ಕೂಡಲೇ ಅವನಿಗೆ ಬುದ್ಧಿ ಕಲಿಸಿದ್ರೆ, ಚಪ್ಪಲಿ ಸೇವೆ ಮಾಡಿದ್ರೆ ಇನ್ನೆಲ್ಲೂ ಕೂಡ ಸಂವಿಧಾನ ವಿರೋಧಿ ಹೇಳಿಕೆಯನ್ನ, ಪ್ರಜಾಪ್ರಭುತ್ವ ವಿರೋಧಿ ಹೇಳಿಕೆಯನ್ನ, ದಲಿತ ವಿರೋಧಿ ಹೇಳಿಕೆಯನ್ನ ಮಾಡಲ್ಲ. ಯಾಕೆಂತಂದ್ರೆ ಈ ಬಿಲ್ಲು ಹಲವಾರು ವರ್ಷಗಳ ಬೇಡಿಕೆ ಇತ್ತು ಮಸೂದೆ. ಈ ಸಹಕಾರ ಇಲಾಖೆಯಲ್ಲಿ ಹಿಂದುಳಿದವರಿಗೆ, ಎಸ್ ಸಿ ಎಸ್ ಟಿಗಳಿಗೆ ಮೀಸಲಾತಿ ಬೇಕು ಅಂತೇಳಿ ಹಲವಾರು ವರ್ಷಗಳ ಬೇಡಿಕೆಯನ್ನ ನಿನ್ನೆ ಸದನಕ್ಕೆ ಮಸೂದೆನ ತಂದ್ರೆ ಪ್ರ ಪ್ರಚೋದನೆ ಕೊಟ್ಟು ನಮ್ಮ ವಿರುದ್ಧ ಹೇಳಿಕೆಯನ್ನು ಕೊಟ್ಟು ನೋವನ್ನು ಉಂಟು ಮಾಡಿದ್ದಾನೆ. ಆ ನೋವಿಗೆ ಸ್ಪೀಕರ್ ಅವರು ಇಮ್ಮಿಡಿಯೇಟ್ ಅವನಿಗೆ ಎಸ್ ಸಿ ಎಸ್ ಟಿ ದೌರ್ಜನ್ಯ ಕಾಯ್ದೆಯಡಿ ಕೇಸನ್ನು ದಾಖಲಿಸಿ ಅವನ ಶಾಸಕ ಸ್ಥಾನವನ್ನು ವಜಾಗೊಳಿಸಬೇಕು ಅಂತೇಳಿ ಈ ಮೂಲಕ ಆಗ್ರಹ ಪಡ್ತೀನಿ ಪಡಿಸ್ತೀನಿ. ಮತ್ತೆ ಆ ಪಕ್ಷದ ಜೆ ಡಿ ಎಸ್ ಪಕ್ಷದ ವರಿಷ್ಠರು ಅವ್ರನ್ನ ಪಾರ್ಟಿಯಿಂದ ಸಸ್ಪೆಂಡ್ ಮಾಡಬೇಕು. ನಾವು ಎಸ್ ಸಿ ಎಸ್ ಟಿಗಳು ನಿಮಗೆ ಒಂದು ವರ್ಷಗಳ ಒಂದು ವರ್ಷ ನಿಮಗೆ ಅಧಿಕಾರ ಕೊಟ್ಟಿದ್ವಿ ಎರಡ್ ಸಾವಿರದ ಹದಿನೆಂಟರಲ್ಲಿ. ಆ ಅಧಿಕಾರವನ್ನ ನೀವು ತಗೊಂಡಿದ್ದೀರಿ. ಅದೇ ದಲಿತ ವಿರೋಧಿ ಹೇಳಿಕೆಯನ್ನ ಕೊಡ್ತಾರೆ ನಿಮ್ಮ ಶಾಸಕ ಅಂದ್ರೆ ಅವನನ್ನ ನೀವು ಪಕ್ಷದಲ್ಲಿ ಇಟ್ಕೊಂಡ್ರೆ ನಾವು ನಿಮ್ಮದು ಅದೇ ಮಾತು ಅಂತ ಭಾವಿಸ್ಬೇಕಾಗುತ್ತೆ. ಆ ಕಾರಣಕ್ಕೆ ಇಮ್ಮಿಡಿಯೇಟ್ ಅವನ್ನ ಸಸ್ಪೆಂಡ್ ಮಾಡಬೇಕು. ಮತ್ತೆ ಎಸ್ ಸಿ ಎಸ್ ಟಿ ದೌರ್ಜನ್ಯ ಕಾಯ್ದೆ ಅಡಿ ಕೇಸು ದಾಖಲಿಸಿ ಸಾಕ ಶಾಸಕ ಸ್ಥಾನದಿಂದ ವಜಾಗೊಳಿಸಬೇಕು ಅಂತ ಹೇಳಿ ಆಗ್ರಹವನ್ನ ಪಡಿಸ್ತೀನಿ.
ಏನ್ ಹೆಸರು ಸರ್?
ನರಸಿಂಹಮೂರ್ತಿ.
ಇದೆಯೋ ಇಂಥವ್ರು ಇರೋದ್ರಿಂದ ನಿಮಗೂ ಕೂಡ ಕಳಂಕ, ಇಂಥವರಿಂದ ಸರ್ವನಾಶ ಆಗುತ್ತೆ ನಿಮ್ಮ ಪಕ್ಷ. ಆ ದೃಷ್ಟಿಯಿಂದ ಹೇಳ್ತಾ ಇದ್ದೀವಿ, ಇಂಥವ್ರನ್ನ ಈ ಕೂಡಲೇ ವಜಾಗೊಳಿಸಿ, ಅವರ ಅಮಾನತು ಮಾಡಿ, ಉಚ್ಚಾಟನೆ ಮಾಡಿ. ಆ ದೃಷ್ಟಿಯಿಂದ ಸರ್ಕಾರನೂ ಕೂಡ ಈ ನಿಟ್ಟಿನಲ್ಲಿ ಎಸ್ ಸಿ ಎಸ್ ಟಿ ಆಕ್ಟ್ನ ಅವ್ರ ಮೇಲೆ ಹಾಕಿ ಒಂದು ಪ್ರಕರಣ ದಾಖಲಿಸಿ ಅವರ ಶಾಸಕ ಸ್ಥಾನದಿಂದ ವಜಾಗೊಳಿಸೋದಕ್ಕೆ ಪೂರಕವಾಗಿ ನಿಲ್ಲಬೇಕಾಗುತ್ತೆ. ಇದ್ರ ಈ ಈ ರೀತಿಯಿಂದ ನಾವು ಮಂಡ್ಯ ಜಿಲ್ಲೆ ಪರವಾಗಿ ಆಗ್ರಹಿಸ್ತಾ ಇದ್ದೀವಿ. ದಯಮಾಡಿ ಇದನ್ನ ಅಧ್ಯಕ್ಷರು ಮಾಡಬೇಕು, ಸಭಾಧ್ಯಕ್ಷರು, ವಿಧಾನಸಭಾ ಸಭಾಧ್ಯಕ್ಷರು ಈ ಕೂಡಲೇ ಅದನ್ನ ಕಾರ್ಯೋನ್ಮುಖರಾಗಬೇಕು ಅಂತ ನಾವು ಆಗ್ರಹಿಸ್ತಾ ಇದ್ದೇವೆ.
ಹಾಗಿದ್ರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್ ನಮ್ಮೆಲ್ಲ ವಿಡಿಯೋಗಳನ್ನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.